ನಮಸ್ಕಾರ ರೀ. ಮತ್ತೆ ನಿಮ್ಮ ಹೆಸರೇನು ರೀ?
ನಮಸ್ಕಾರ. ಸಂಗಪ್ಪ ರಾಚಪ್ಪ ವಡ್ಗಾವ್, ಸತ್ಯವಾಡಿ.
ಊರು ರೀ?
ಊರು ಸತ್ಯವಾಡಿ, ತಾಲೂಕು ಚಡಚಣ, ಬಿಜಾಪುರ.
ತಾಲೂಕಾ? ಜಿಲ್ಲಾ ಬಿಜಾಪುರ.
ಹಾಂ,
ಹೋರಿ ಹೆಸರೇನು ರೀ?
ಊರ ಹೆಸರು ರಾಜ ರೀ.
ಹಾಂ, ರಾಜ ರೀ.
ರಾಜ. ಹ್ಞೂ.
ಇದರ ವಂಶಾವಳಿ ಎಲ್ಲಿ ಅದಾದ್ರಿ?
ಹೊಸವಳೆ ಸತ್ಯವಾಡಿ ರೀ.
ತದ್ದೇವರಡಿದ್ರಿ.
ಹ್ಞೂ.
ಹಲ್ಲಾಗ ಎಷ್ಟು ಹಲ್ಲಾದ್ರಿ?
ಎಲ್ಲ ಅಡ್ಡಲ್ಲ.
ಎರಡು ಹಲ್ಲ.
ಹ್ಞೂ.
ಈಗ ಆಕಳ ಮ್ಯಾಲ ಬಿಡ್ಲಕ್ಕೆ ಚಾಲು ಮಾಡಿರಿ?
ಇನ್ನೂ ಬಿಟ್ಟಿಲ್ಲ ರೀ, ಏನು ಚಾಲು.
ಚಾರ್ಜ್ ಎಷ್ಟು ತೊಗೋತೀರಿ?
ಚಾರ ಇನ್ನೂ ಚಾಲು ರೀ, ಇನ್ನು ಏನು ರೀ.
ಇನ್ನೂ ಫಿಕ್ಸ್ ಇಟ್ಟಿಲ್ಲ ರೀ.
ಫಿಕ್ಸ್ ಇಟ್ಟಿಲ್ಲ ರೀ. ಬಿಡ್ಬೇಕಾಗ್ಯದ ರೀ, ಈಗ ಹಲ್ಲತ್ತೇವೆ ರೀ.
ಹಾಂ, ಈಗ ಹಲ್ಲ ಹಚ್ಚದ್ರಿ.
ಹ್ಞೂ. ಹಾಂ,
ಇದು ಮನಿದೆ ಅದ ಏನ ಕೊಂಡು ತೊಗೊಂಡಿರಿ?
ಮನಿದೆ ರೀ, ಮನಿದೆ ರೀ, ಮನೆ.
ಮನಿದೆ.
ಮನಿದೆ.
ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Mobile number.
Mobile number 9972 997265 1776. ಹಾಂ, ಈ ಎತ್ತಿಂದೆ ಅದ ಏನು ರೀ ಇದು?
ಇಲ್ರಿ, ಇನ್ನೂ ಇದು ಬಿಟ್ಟಿಲ್ಲ ರೀ, ಮತ್ತೊಂದು ಆಕಳ.
ಹಾಂ, ಅದೇ ಇದು ಬಿಟ್ಟು ಮತ್ತೊಂದು ಇರ್ಬೇಕಲ್ರಿ ಎತ್ತ ಇದೇ.
ಇಲ್ರಿ, ಒಂದಿತ್ತು ಮಾರಿದೀವಿ ರೀ ಅದು.
ಹಾಂ ಹಾಂ ರೀ. ಇದು ಖಿಲಾರಿ ಒಳಗೆ ಯಾವ ಇದು ಬರ್ತದೆ ರೀ?
ಹ್ಞೂ.
ಖಿಲಾರಿ ಒಳಗೆ ಯಾವ ಜಾತಿ ರೀ ಇದು?
ಹ್ಞೂ. ಇದು ಕಿಲಾರಿ ಜವಾರಿ.
ಜವಾರಿ ರೀ.
ಹ್ಞೂ.
ಜವಾರಿ ಖಿಲಾರಿ.
ಜವಾರಿ ಕಿಲಾರಿ.
ಇತ್ತಾದ ಬಾಣ, ಈಚೆ ಕಡೆ ಮಗಲ್ ಬಾಣ.
ಇಲ್ರಿ.
ಹಾಂ, ನೋಡಿ ಈ ಕಡೆ ಹಂಗೆ.
ನಿಮ್ಮ ಹೆಸರೇನು ರೀ?
ಸಿದ್ದರಾಯ ಮಿರ್ಗಿ.
ಸಿದ್ದರಾಯ ಮಿರ್ಗಿ.
ಹಾಂ.
ಇದು ಯಾವ ಜಾತಿ ರೀ ಇದ್ರದ್ದು?
ಇದು ಫುಲ್ ಜವಾರಿ ಪ್ಯೂವರ್.
ಜವಾರಿ ರೀ.
ಹಾಂ, ಪ್ಯೂವರ್ ಜವಾರಿ.
ಎಷ್ಟು ವರ್ಷದಿಂದ ಅವ್ರಿ?
ಇವು 2.5 ವರ್ಷನ.
ಎರಡೂವರೆ.
ಹಾಂ.
ಹಲ್ಲಾಗ ರೀ?
ಹಲ್ಲಾಗ ಏನಾಗ ಒಂದು ತಿಂಗಳಾಯ್ತು ಹಲ್ಲು ಹಚ್ಚವ.
ಹಾಂ,
ಎರಡಲ್ಲಿ ಅದಾವ ಎರಡು.
ಕೆಲ್ಸತ್ತ ಹೆಂಗೆ ಮಾಡ್ತಾವ್ರಿ?
ಕೆಲಸ ಎಲ್ಲ ಮಾಡ್ತಾವೆ, ರೇಸ ಗೀಸ ಗೆರಿ.
ಹಾಂ ರೀ.
ಗಳೆ.
ಹಾಂ ಹಾಂ.
ಏನು ಭೀ ಹೂಡ್ಲಿ, ಏನು ಭೀ ಬಿಡಲಿ, ದಿನಾ ಒಂದು ಫೂಟ್ ಬೆಳಿತಾವ.
ಇನ್ನೂ ಹೈಟ ವಾಡಿಸ್ತದ ಏನು ಇಟ್ಟಿರಿ? ಏನೋ 1 ಫೂಟ್.
ಹಾಂ.
ಮೊಬೈಲ್ ನಂಬರ್ ಹೇಳ್ತೀರಿ?
ಹೇಳ್ತೇವಲ್ಲ ರೀ.
ಹೇಳ್ರಿ.
900 86 11 709.
900 86 11 709.
ಹಾಂ.
ಇದು ಎಟ್ಟಕ್ಕೆ ಬಿಡ್ತೀರಿ ಏನು ಮಾರೀರಿ ಈಗ?
ಇವು 1 ಲಾಕ್ ಮ್ಯಾಗ ಎಟ್ಟೆ ಬಂದ್ರೆ ಬಿಡ್ತೇವೆ ರೀ.
1 ಲಾಕ್ ಮ್ಯಾಲೆ ಬತ್ತಂದ್ರೆ ಬಿಡ್ತೀರಿ.
1.30 ಹೇಳ್ತೇವೆ ರೀ.
ಹಾಂ, ಫೈನಲ?
1 ಲಾಕ್ ಮ್ಯಾಗ ಬಂದ್ರೆ ಕೊಟ್ಟು ಕೊಡ್ತೇವೆ ರೀ.
ಫೈನಲ್ ಫೈನಲ್ ಹೇಳ್ರಿ.
ಫೈನಲ್ 1 ಲಾಕ್ ಮ್ಯಾಗ ಬಂದ್ರೆ ಕೊಡ್ತೇವೆ. ಒಟ್ಟು 1 ರೂಪಾಯಿ ಬರಲೇ, 100 ರೂಪಾಯಿ ಬರಲೇ.
ಒಂದು ಲಾಕ್ ಮ್ಯಾಲ.
ಹಾಂ,
ಹ್ಞೂ.
ನಮ್ಮ ಇದ್ದು ಅಟ್ಟೆ ಹೇಳ್ಬೇಕಾಗ್ತದೆ. ಸುಮ್ಮ ಎಲ್ಲಾರು ಹೇಳಕ್ಕಲ್ಲ ನಮ್ಮ ಹುಚ್ಚಿನ ಹತ್ತದ.
ನಿಮ್ಮ ಹೆಸರೇನು ರೀ?
ಸಿದ್ದರಾಯ.
ಸಿದ್ದರಯ್ಯ. ಇರೋದು ಊರ?
ಗೋಡ್ಯಾಳ.
ತಾಲೂಕಾ?
ಚರ್ಚಣ.
ಚಡಚಣ.
ಚಡಚಣ, ಜಿಲ್ಲಾ ಬಿಜಾಪುರ.
ಹ್ಞೂ.
ಇದು ಏನು ಎತ್ತುಗಳು ತಂದಿರಿ ಮಾರ್ಲಕ್ಕ?
ಹ್ಞೂ.
ಎಷ್ಟು ಹೇಳಿರಿ?
1.15.
1.15.
ಹ್ಞೂ.
ಫೈನಲ್ ಬಿಡೋದು?
ಫೈನಲ್ ಬಿಡೋದು ಒಂದು.
ಹಲ್ಲಾಗ ಎಸಲ್ಲ ಅವ್ರಿ?
ಇದು ನಾಲ್ಕಲ್ಲಿ, ಇದು ಆರಲ್ಲಿ, ಅದು ನಾಲ್ಕಲ್ಲಿ.
ಅದು ನಾಲ್ಕಲ್ಲ ರೀ.
ಹ್ಞೂ.
ಕೆಲ್ಸಿಗೆಲ್ಲ ಹೆಂಗವ್ರಿ?
ಕೆಲಸ ಎಲ್ಲ ಭಾರಿ ಅವ.
ಎಲ್ಲ ಕೆಲಸ ಮಾಡ್ತಾವ.
ಹ್ಞೂ.
ಜಗ್ಗೆ ಮಾತಾಡ್ರಿ, ಹೆಂಗೆ ಮಾಡ್ತೀರಿ?
ನಿಮ್ಮ ಮೊಬೈಲ್ ನಂಬರ್ ಹತ್ತಾದ್ರಿ?
ಇಲ್ರಿ.
ಮೊಬೈಲ್ ನಂಬರ್ ಹೇಳ್ರಿ.
ಕಡೆಗೆ
9380659862.
9380659862.
ಹಲೋ ರೀ ಮಾಲಕ್ರ, ಹೆಸರೇನು ರೀ?
ಮಾಳಪ್ಪ ಆಸಂಗಿ.
ಮಾಳಪ್ಪ ಹಾಸ್ನನ್.
ಆಸಂಗಿ. ಆಸಂಗಿ.
ಹಾಸಂಗಿ.
ಹ್ಞೂ.
ಊರು ರೀ?
ನಿಂಬಾಳ.
ನಿಂಬಾಳ, ತಾಲೂಕಾ ಚಡಚಣ, ಜಿಲ್ಲಾ ಬಿಜಾಪುರ.
ಏ ಇಲ್ಲ, ಇಂಡಿ ತಾಲೂಕು ಬರ್ತದೆ.
ಹಾಂ, ಇಂಡಿ ತಾಲೂಕಾ, ಜಿಲ್ಲಾ ಬಿಜಾಪುರ.
ಹಾಂ, ಬಿಜಾಪುರ.
ಏನ ಹೋರಿ ತಂದಿರಿ ಮಾರ್ಲಕ್ಕ?
ಹಾಂ.
ಎಷ್ಟು ಹೇಳಿರಿ?
ಮತ್ತು 85.
85. ಫೈನಲ?
ನನ್ನ ಕುಡ್ದು 80.
80. ಯಾ ಹಲ್ಲಾಗ ಎಸಲ್ಲ ಅವ್ರಿ?
ಎಲ್ಲ ಮಾಡಿಲ್ಲ ನನ್ನ ಬಾಯಿ.
ಎರಡು ಮಾಡಿಲ್ಲ ರೀ.
ಇಲ್ಲ.
ಕೆಲ್ಸಿಗೆ ಅತ್ತ ಹೆಂಗೆ ರೀ?
ಚಲೋ ಐತಿ.
ನಿಂಬಲ್ಲಿ ಮಾಡಿರ್ಬೇಕಲ್ಲ ರೀ.
ಹಾಂ.
ಇದು ಏನು ಕೊಂಡು ತಂದಿರಿ ಏನ ಮನೆಯಂದೆ ಅವ್ರಿ?
ಏ ಮನ್ಯಾನವ್ರಿ.
ಮನೆಯಂದೆ ರೀ.
ಹಾಂ.
ಮೊಬೈಲ್ ನಂಬರ್ ಆದ್ರಿ?
ಆದ್ರೆ ನಮಗೂ ಭಯಪಟ್ಟು.
ಇವ್ರದ್ದು ಮೊಬೈಲ್ ನಂಬರ್ 9632275927. ಯಾರಿಗ್ರೆ ಬೇಕಂದ್ರೆ ಸಂಪರ್ಕ ಮಾಡಿರಿ. ಫೈನಲ್ ಎಟ್ಟು ಹೇಳಿರಿ ಮತ್ತೆ?
ಹಾಂ ರೀ.
ಫೈನಲ್ ಎಟ್ಟು ಹೇಳಿರಿ? ಫೈನಲ್ ಫೈನಲ್ ಎಟ್ಟು ಹೇಳಿರಿ? ಹಾಂ, 80 ಬತ್ತಂದ್ರೆ ಬಿಡ್ತಾರತ್ರಿ.
80.
ಕೆಲ್ಸಿಗೆ ಅತ್ತ ಎಲ್ಲ ಚಲೋ ಅವ್ರಿ.
ಹಾಂ.
ಯಾರಿಗ್ರೆ ಬೇಕಂದ್ರೆ ಈ ನಂಬರ್ಗೆ ಸಂಪರ್ಕ ಮಾಡಿರಿ. ಎರಡು ಎತ್ತಿಲ್ರಿ ಜೋಡಿ ಜೋಡಿ
ಹಾಂ, ಜೋಡಿ. ಇಲ್ಲ, ಹೋಗಿ ನಡ್ರಿ ನೀವು.
ನಿಂದ್ರಿ.
ಹೇಗಿರ್.
ಮತ್ತೆ ನಿಮ್ಮ ಹೆಸರೇನು ರೀ?
ಕಾಂತು ಹೈನಾಳೆ.
ಏನು ರೀ?
ಕಾಂತು ಹೈನಾಳೆ.
ಕಾಂತು ಹೈನಾಳೆ.
ಹಾಂ
ಏನು ಎತ್ಗಳು ತಂದಿರಿ?
ಹಾಂ ಹಾಂ.
ಏನು ಹೇಳಿ ರೇಟ?
ಇವಕ್ಕೆ 80,000.
80,000. ಫೈನಲ್ ಬಿಡುದು?
ಸ್ವಲ್ಪ 70 50.
70 70 75.
ಹಾಂ ಸರ್.
ಊರು ರೀ?
ಚಿಂಚೋಳಿ.
ಚಿಂಚೋಳಿ ತಾಲೂಕಾ, ಅಕ್ಕಲ್ಕೋಟೆ ಜಿಲ್ಲಾ, ಸೋಲಾಪುರ.
ಅಕ್ಕಲ್ಕೋಟೆ. ಸೋಲಾಪುರ.
ಮೊಬೈಲ್ ನಂಬರ್ ಹತ್ತ ಅದೇನು ರೀ?
ಇಲ್ಲ.
ಮತ್ತು ಇದು ಕೆಲ್ಸಿಗೆ ಅತ್ತ ಹೆಂಗೆ ಅವ್ರಿ?
ಹಾಂ,
ಕೆಲಸ ನಿಂಬಲ್ಲಿ ಮಾಡಿರ್ಬೇಕಲ್ಲ ರೀ.
ಹಾಂ ಹಾಂ
ಇವು ಎರಡು ಏನು ರೀ?
ಹಾಂ ಹಾಂ.
ನೀವು ಎಟ್ಟಕ್ಕೆ ತೊಗೊಂಡಿರಿ?
ನಿಮ್ಮ ಮನೆಯವ್ರು.
ಮನಿಂದೆ.
ಇಲ್ಲ.
ಹಿಂಗೆ
ಏನು ಮಾಡ ಸುಮ್ಮನೆ.
ಮತ್ತೆ ನಿಮ್ಮ ಹೆಸರು ಹೇಳ್ರಿ.
ಜಕ್ಕಪ್ಪ ಬ್ರದರ್.
ಊರು ರೀ?
ಮಣಕ್ಲಿ.
ತಾಲೂಕಾ,
ಚಡಚಣ.
ಜಿಲ್ಲಾ ಬಿಜಾಪುರ.
ಬಿಜಾಪುರ.
ಏನು ಎತ್ಗಳು ತಂದಿರಿ ಮಾರ್ಲಕ್ಕ?
ಹಾಂ, ಎತ್ಕೊತಂದು. ಮಾರ್ಲಕ್ಕ.
ಎಟ್ಟು ಎಟ್ಟು ಹೇಳಿರಿ?
ಇದಕ್ಕೆ 1.5 ಲಾಖ.
1.5 ಲಾಖ ಫೈನಲ?
ಕುಡ್ದು 1.40.
1.40.
ಹ್ಞೂ.
ಏನು ಬೈ ಗುಡ್ಯಾವ್ರಿ ಎರಡು?
ಬಾಯ್ ಮಾಡ್ಯಾವ.
ಕೆಲ್ಸಿಗೆ ಎತ್ತ ಹೆಂಗವ್ರಿ?
ಕೆಲ್ಸ ದಿನ 20 ಎಕರೆಗಳು ಹೊಡಿತೀವಿ.
ಹಾಂ ಹಾಂ, ಎಲ್ಲ ಕೆಲಸ ಎತ್ತ ಎಲ್ಲ ಮಾಡ್ತಾವ್ರಿ.
ಹಾಂ, ಎಲ್ಲ ಬೇಕಾದ್ದು.
ಯಾರಿಗ್ರಿ ಬೇಕಂದ್ರೆ ಮೊಬೈಲ್ ನಂಬರ್ ಹೇಳ್ತೀರಿ?
ಹಾಂ, ಹೇಳ್ತದ.
ಹೇಳ್ರಿ.
9845922208.
9845922208.
ಹಾಂ.
ನಿಮ್ಮ ಹೆಸರು ಹೇಳ್ರಿ ಇನ್ನೊಂದು ಸಲ.
ಜಕ್ಕಪ್ಪ ಬ್ರದರ್.
ಜಕ್ಕಪ್ಪ ಬಿರಾವ್ದಾರ್.
ಮುಕ್ಕಮ್ಮ ಮಣಗ್ಲಿ.
ಯಾರಿಗ್ರೆ ಎತ್ತುಗಳು ಬೇಕಂದ್ರೆ ಇವ್ರಿಗೆ ಸಂಪರ್ಕ ಮಾಡಿರಿ.
ಹ್ಞೂ.
ಕೆಲಸ ಎತ್ತ ಎಲ್ಲ ಮಾಡ್ತಾವತ್ತ.
ಹ್ಞೂ.
ಎರಡು ಎತ್ತು ಇಲ್ರಿ?
ಹಾಂ, ಎರಡು ಐತಿ.
ಇವು ಮನಿಂದ ಯಾವ ಏನು ರೀ?
ಮನೆ.
ಕೆಲಸ ಎತ್ತೆಲ್ಲ ಬರೋಬ್ಬರ ಮಾಡ್ತಾವ.
ಹಾಂ, ಕೆಲಸ ಎಲ್ಲ ಏನು ಬೇಕಾದು.
ನೀವು ಮೊದಲೆಲ್ಲ ಮಾಡಿರಲ್ರಿ?
ಮಾಡೇ ಕೂದಿದ್ವಿ.
ಹಾಂ.
ಮಾಡ್ತೇವೆ, ದಿಲ್ ಮೇಲೆ ಮಾಡ್ತೇವೆ.
ಹ್ಞೂ. ನಿಮ್ಮ ಹೆಸರೇನು ರೀ?
ಅಶೋಕ್ ರೀ.
ಅಶೋಕ್.
ಹ್ಞೂ, ಇದೇ ಊರು ರೀ.
ಊರ? ಇದೇವ್ರಿ, ತಾಲೂಕಾ ಚಡಚಣ, ಜಿಲ್ಲಾ ಬಿಜಾಪುರ.
ಹ್ಞೂ, ಬಿಜಾಪುರ. ಹಾಂ
ಹಾಂ, ಏನು ಎತ್ತುಗಳು ತಂದಿರಿ?
ಹಾಂ.
ಎಷ್ಟು ಹೇಳಿರಿ?
ಈಗ 1.60 ರೀ.
1.60.
ಹ್ಞೂ, ಹಾಂ, ಎರಡು ಕೊಡಿರಿ.
ಅವು ಎರಡು ಕೊಡಿಲ್ಲ ರೀ? ಫೈನಲ್ ಬಿಡುದು ರೀ?
ಫೈನಲ್ 1.25 ಬಿಡೋದು.
1.20 ಆದ್ರೆ ಬಿಡುದು.
ಹ್ಞೂ, ಎರಡು ಠೀಕ್.
ಇವು ಕೆಲ್ಸಿಗತ್ತೆ ಹೆಂಗವ್ರಿ? ಹಲ್ಲಾಗ ರೀ?
ಆರ್ಲಾಗಿದೆ, ನಾಲ್ಕಲಾಗಿದೆ, ಆರ್ಲಾಗಿದೆ.
ಇದು ನಾಲ್ಕಲ್ಲ, ಇದು ಆರಲ್ಲ ರೀ.
ಹ್ಞೂ,
ಮೊಬೈಲ್ ನಂಬರ್ ಆದ್ರಿ?
ಹಾಂ, 9686645014.
ಹೇಳ್ರಿ. 9686645014.
ಹ್ಞೂ, ಠೀಕ್ ಮಾಡ್ತೇವೆ.
ಕೆಲಸ ಹತ್ತ ಹೆಂಗೆ ಮಾಡ್ತಾವ್ರಿ? ನಿಮ್ಮಲ್ಲಿ ಮಾಡಿರ್ಬೇಕಲ್ಲ ರೀ.
ಹಾಂ
ಯಾರಿಗ್ರೆ ಬೇಕಂದ್ರೆ ಸಂಪರ್ಕ ಮಾಡಿರಿ.
ಹಾಂ
ಎತ್ತುಗಳು ಎಲ್ಲ ಚಲೋ ಕೆಲ್ಸಿಗತ್ತ.
ಹಾಂ
ನಿಮ್ಮ ಮೊಬೈಲ್ ನಂಬರ್ ಇದೆ ಇಲ್ರಿ?
ಹಾಂ, ಇದೆ.
ಹಲೋ, ನಮಸ್ಕಾರ ರೀ.
ಹಾಂ, ನಮಸ್ತೆ.
ನಿಮ್ಮ ಹೆಸರು ಹೇಳ್ರಿ.
ಚಂದ್ರಾಮ್.
ಚಂದ್ರಾಮ್.
ಹಾಂ, ಬತ್ಗುಣಿಕೆ.
ಇರುವುದು ಊರ? ಮದ್ಗುಣಿಗೆ, ತಾಲೂಕಾ ಇಂಡಿ, ಜಿಲ್ಲಾ ಬಿಜಾಪುರ.
ಎಂಡಿ ರೀ. ಹಾಂ ರೀ.
ನಾನು ಎತ್ಗಳು ತಂದಿರಿ?
ಹಾಂ ರೀ.
ಎಷ್ಟು ಹೇಳ್ರಿ ಎರಡು ಜೋಡಿ?
150.
1.50.
ಹಾಂ ರೀ.
ಫೈನಲ್ ಬಿಡೋದು?
125.
1.25 ಆದ್ರೆ ಬಿಡಿದ್ರು. ಹಲ್ಲಾಗ ಎಷ್ಟಲ್ಲ ಅವ್ರಿ?
ಎರಡಲ್ಲಿ.
ಎರಡಲ್ಲ. ಅದು ರೀ?
ಅದನ್ನು ಎರಡಲ್ಲಿ.
ಎರಡು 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 ಹಲ್ಲ.
ಹಾಂ ರೀ.
ಫೈನಲ್ 2.25ಕ್ಕೆ ಬಿಡ್ತೀರಲ್ರಿ?
ಹಾಂ ರೀ.
ಫೋನ್ ನಂಬರ್ ಅದ ರೀ?
ಹಾಂ ರೀ.
ಹೇಳ್ರಿ.
9606624 607.
9606624607.
ಹಾಂ ರೀ.
ಕೆಲಸ ಹೆಂಗೆ ಮಾಡ್ತಾವ್ರಿ?
ಚೆಕ್ ಮಾಡ್ತಾವೆ.
ನಿಮ್ಮಲ್ಲಿ ಮಾಡ್ಯಾರಲ್ರಿ?
ಹಾಂ ರೀ.
ಕೆಲಸ ಬಿಲ್ಸ್ ಎಲ್ಲ ಚಲೋ ಮಾಡ್ತಾವತ್ತ. ಇನ್ನು ಎತ್ಗಳು ಏಕ್ ನಂಬರ್ ಕ್ವಾಲಿಟಿ ಅವ. ಯಾರಿಗ್ರಿ ಬೇಕಂದ್ರೆ ಇವ್ರಿಗೆ ಸಂಪರ್ಕ ಮಾಡಿರಿ, ಮೊಬೈಲ್ ನಂಬರ್ ಅದ.